ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಯಾಕೆ ಗೊತ್ತಾ? All of a sudden again changes ಆಗ್ತಾ ಇದೆ. ಯಾಕೆ ಏನು ಅಂತಲೇ ಗೊತ್ತಿಲ್ಲ. But still happy news, but no reasons. ಏನು ಅಂದರೆ, ನಾನು ನನ್ನ ಹಸ್ಬೆಂಡು ರಾಜಿ ಆಗಾಯಿತು. ಸೊ ಬನ್ನಿ, ಮತ್ತೇನು ನೋಡೋಣ. ಇವತ್ತು ತುಂಬ ಕೆಲಸ ಇದೆ ಗಾಯ್ಸ್. ನಾನು ಏನೇನು ಅಂತ ನಿಮಗೆ ಮಾಡ್ತಾ ಮಾಡ್ತಾ ಹೇಳ್ತೀನಿ. ಬಟ್ ನಾನು ಮುಂಚೆನೇ ಹೇಳಿಬಿಟ್ರೆ ಆಮೇಲೆ ಮಾಡುವಾಗಲೂ ಹೇಳಿದ್ರೆ ನಿಮಗೆ ಬೋರ್ ಆಗತ್ತೆ, ಹೌದು ತಾನೇ? ಸೊ ಕೆಲಸ ಬಂದಾಗ ಬಂದಾಗ ಹೇಳ್ತೀನಿ. ಸದ್ಯಕ್ಕೆ ಈಗ ನಾವು ಬೇಗ ಬೇಗ ಅಕ್ವಾಗಾರ್ಡಲ್ಲಿರೋ ನೀರನ್ನ ತಗೊಂಡು ಬಾಟಲ್ಸ್ಗೆ ಫಿಲ್ ಮಾಡ್ಕೊಳ್ಳೋಣ. ಯಾಕೆ ಅಂದರೆ ಆಮೇಲೆ ಅದನ್ನು ನಾವು what you call separate ಮಾಡಬೇಕು, ಗೋಡೆಯಿಂದ ತೆಗಿಬೇಕಾಗತ್ತೆ. ಫಸ್ಟು ನಾವು ಹೋಗಿ ಅಕ್ವಾಗಾರ್ಡ್ ನೀರನ್ನ, ಏನದು ವಾಟರ್ ಪ್ಯೂರಿಫೈಯರ್ ನೀರನ್ನ ಬಾಟಲ್ಸ್ಗೆ ತುಂಬ್ಕೊಳ್ಳೋಣ. ಯಾಕೆ ಅಂದರೆ ಈಗ ಅದನ್ನು ನಾನು ತೆಗೆದಿಡಬೇಕು, ಅದಕ್ಕೋಸ್ಕರ. ಸೊ ಬನ್ನಿ ಫಸ್ಟ್ ಆ ಕೆಲಸ ಮಾಡ್ಕೊಳ್ಳೋಣ. ಆಮೇಲೆ ಬೇಗ ಬೇಗ ತಿಂಡಿ ಬೇರೆ ಮಾಡಿಡಬೇಕು, ಆಮೇಲೆ ಕೆಲಸದವ್ರು ಬಂದುಬಿಡ್ತಾರೆ. ಸೊ ಆಮೇಲೂ ಆಗೋದಿಲ್ಲ, ಫಸ್ಟ್ ಬೇಗ ಬೇಗ ಮಾಡ್ಕೋಬೇಕು. ನಾನೀಗ ಇದನ್ನೆಲ್ಲ ವಟ ವಟ ಅನ್ನೋಕ್ಕಾಗಲ್ಲ, ನಾನು ಆಮೇಲೆ ವಾಯ್ಸ್ ಓವರ್ ಕೊಡ್ತೀನಿ, ಓಕೆನಾ? ಬನ್ನಿ.
ವಾಟರ್ ಪ್ಯೂರಿಫೈಯರಲ್ಲಿ ನೀರು ಖಾಲಿಯಾಗಿತ್ತು, ಸೊ ಆನ್ ಮಾಡಿದ್ದೀನಿ. ನೀರು ತುಂಬ್ಕೋತಾ ಇದೆ ಈ ಕಡೆ.
ಇವತ್ತು ನೀರು ಕಾಯಕ್ಕೆ ಇಟ್ಟಿದ್ದೀನಿ, ಯಾಕೆ ಹೇಳಿ?
ಹಸ್ಬೆಂಡ್ಗೆ ನೀರು ಕೊಡೋಣ ಅಂತ. ತುಂಬ ದಿನ ಆಯಿತು ಗೈಸ್ ನೀರು ಕಾಯಿಸಿ, ಇವತ್ತೇ ಇಷ್ಟು ದಿನದ ಮೇಲೆ ನೀರು ಕಾಯಿಸ್ತಾ ಇರೋದು. ಸೊ ಆ ಗ್ಯಾಪಲ್ಲಿ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಕುಡಿತಾ ಇದ್ದೀನಿ. ಬನ್ನಿ ಈಗ ಬೇಗ ಬೇಗ ತಿಂಡಿ ಮಾಡೋಣ, ವಾಟರ್ ಬಾಟಲ್ ಫಿಲ್ ಮಾಡೋಣ. ತುಂಬ ಕೆಲಸ ಇದೆ, ಇನ್ನು ಸಾಮಾನೆಲ್ಲ ತೆಗೆದು ಬೇರೆ ಬೇರೆ ಕಡೆ ಇಡಬೇಕು ರಿಮೈನಿಂಗ್ ಸಾಮಾನುಗಳ್ನ. ಎಷ್ಟು ಮಾಡಿದ್ರೂ ಕೆಲಸ ಮುಗಿತಾನೇ ಇಲ್ಲ. ಅಂಥದ್ರಲ್ಲೂ ನಾನು ನಿಮಗೆ ಕ್ಯಾಪ್ಚರ್ ಮಾಡಿ ಎಲ್ಲ ತೋರಿಸ್ತಾ ಇದ್ದೀನಿ. ಹಾಲು ಹೊರಗೆ ತೆಗ್ದಿಟ್ಟೆ, because ಹಸ್ಬೆಂಡ್ಗೆ ಟೀ ಮಾಡಿಕೊಡ್ಬೇಕು ಅಲ್ಲ, ಅದಕ್ಕೋಸ್ಕರ. ನೋಡಿ ಈ ಕಡೆ ಮಿಕ್ಕಿರೋ ನೀರನ್ನ ಬಾಕ್ಸಿಗೆ ತುಂಬ್ತಾ ಇದ್ದೀನಿ. Because 2-3 days ಆಗುತ್ತೆ ಮನೆ ರಿಪೇರಿ ಆಗೋ ಅಷ್ಟರಲ್ಲಿ, ಮತ್ತೆ ಫಿಕ್ಸ್ ಮಾಡೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ನೀರನ್ನ ಎತ್ತಿಟ್ಕೊಳ್ಳೋಣ ಅಂತ. ನಾನು ಯಾವ ನೀರು ಬೇಕಾದರೂ ಕುಡಿತೀನಿ, ಆದರೆ ಚಿಂಟು ಮತ್ತು ಅವ್ರ ಪಪ್ಪಾಗೆ ವಾಟರ್ ಪ್ಯೂರಿಫೈಯರ್ ವಾಟರೇ ಬೇಕು. ಸೊ ಹಾಗಾಗಿ ಸ್ಟೋರ್ ಮಾಡ್ತಾ ಇದ್ದೀನಿ.
ಕರೆಕ್ಟಾಗಿ ಒಂದು ಡಬ್ಬಿ ಫುಲ್ ಆಯಿತು ಗೈಸ್. ಕ್ವಾಂಟಿಟಿ ಎಷ್ಟಿರ್ಬೋದು? 20 ಲೀಟರ್ಸ್ ಆಗಿದ್ರೆ ನನ್ನ ಡಬ್ಬಿನೂ 20 ಲೀಟರ್ಸ್ ಅನಿಸುತ್ತೆ. ಬನ್ನಿ, ಇದನ್ನು ಒಳಗಡೆ ಇಡೋಣ. ನಾ ಹೇಳ್ದೆ ಅಲ್ಲ, ನಮ್ಮನೆ ಕೆಂಪುದು ಹಕ್ಕಿ ಅಂತ, ಸರಿಗಿಲ್ಲ ಗೈಸ್. ಇವನ್ ಮೆಂತ್ಯ ದೋಸೆ ಸಹ ನೆಟ್ಟಗೆ ಎದ್ದೊಳ್ತಾ ಇಲ್ಲ, ತುಂಬ ಕಷ್ಟ ಆಗ್ತಾ ಇದೆ. ಸೊ ದೋಸೆಗಳನ್ನ ಮಾಡಿಟ್ಬಿಟ್ರೆ ಕೆಲಸ ಮುಗೀತು ಅಂತ. ಈ ಸ್ಟವಲ್ಲಿ ಸಾರು ಆಗ್ತಾ ಇದೆ, ಅಲ್ಲಿ ದೋಸೆ ಆಗ್ತಾ ಇದೆ. ಸೊ ನೋಡಿ ದೋಸೆ. ಇವತ್ತು ನನ್ನ ಹಸ್ಬೆಂಡ್ಗೆ ಬಿಸಿನೀರು ಕೊಡಬೇಕು, ತಿಂಡಿ ಕೊಡಬೇಕು, ತುಂಬ ಕೆಲಸ ಇದೆ. ಬನ್ನಿ ಬೇಗ ಬೇಗ ಮಾಡೋಣ.
ನಿಮಗೆಲ್ಲ ನಾನು ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ, ಲಾಸ್ಟ್ ಟೈಮ್ ಮಳೆ ಬಂದಾಗ ಸ್ವಲ್ಪ ಮಳೆ ನೀರು ಬಂದಿತ್ತು. ಯಾಕೆ ಅಂದರೆ ಮೇಲ್ಗಡೆ ಮಂಗಗಳು ಓಡಾಡ್ತವೆ ಆ್ಯಂಡ್ ಮಾವಿನಕಾಯಿ ಬೀಳುತ್ತೆ. ಸೊ ಹಾಗಾಗಿ ಹಂಚು ಒಡೆದೋಗಿರುತ್ತೆ. ಇವನ್ ದೊ ಟಾರ್ಪಲ್ ಹಾಕ್ಸಿದ್ರು ಸಹ ಮಂಗಗಳು ಓಡಾಡಿ ಅದು ಅರ್ಧೋಗಿ ಅಲ್ಲಿ ತೂತ ತೂತ ಆಗಿರುತ್ತೆ. ಹಾಗಾಗಿ ವಾಟರ್ ಲೀಕ್ ಆಗಿರುತ್ತೆ. ಸೊ ಇದು ಪ್ರತಿ ವರ್ಷ ಆಗ್ತಾ ಇರೋ ಪ್ರಾಬ್ಲಮ್ಮು. ಪ್ರತಿ ವರ್ಷವೂ ಈ ಟೈಮಲ್ಲಿ ಎಕ್ಸ್ಪೆನ್ಸ್ ಆಗತ್ತೆ. ಹಾಗಂತ ನಮ್ಮತ್ತೆ ಯೋಚನೆ ಮಾಡಿ ಈ ಸಲ ಏನಾದರೂ ಆಲ್ಟರ್ನೇಟಿವ್ ಆಗಿ ಮಾಡಬೇಕಪ್ಪ, ಪರ್ಮನೆಂಟ್ ಸೊಲ್ಯೂಷನ್ ಥರ ಅಂತ ಅಂದ್ಕೊಂಡು ಶೀಟ್ ಹಾಕಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿ ಇದನ್ನೆಲ್ಲ ಎತ್ತಿಟ್ವು. ಬಟ್ ಇದು ನನ್ನ ಹಸ್ಬೆಂಡ್ಗೆ ಇಷ್ಟ ಇಲ್ಲ. ಯಾಕೆ ಅಂದರೆ ಅವನ ಇಂಟೆನ್ಷನ್ಸೇ ಬೇರೆ ಇದೆ, ಒಂದು ಹೊಸ ಮನೆ ಕಟ್ಟಬೇಕು, ಈ ಮನೆ ರಿಪೇರಿ ಮಾಡಿಸೋದೆಲ್ಲ ಬೇಡ ಅಂತ. But temporary sake at least ಹೊಸ ಮನೆ ಕಟ್ಟೋ ತನಕ ಆದರೂ ಏನಾದರೂ ಒಂದು ಸೊಲ್ಯೂಷನ್ ಬೇಕಲ್ವಾ ಅಂತ ನಮ್ಮ ಅತ್ತೆದು. ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲ್ಲ, ಏನಾದರೂ ಒಂದು ಸೊಲ್ಯೂಷನ್ ಬೇಕು ಅಂದ್ಕೊಂಡು ಇದನ್ನು ಕೈ ಹಾಕಿದ್ದೀವಿ. ಇವಾಗ ನೋಡಿ ಹೀಗಿದೆ. ಇಷ್ಟೆಲ್ಲ ಸಾಮಾನು ತೆಗ್ದಿಟ್ವು, ಪ್ರತಿಯೊಂದು ತೆಗ್ದಿಡೋ ಅಷ್ಟೊತ್ತಿಗೆ ಸಾಕಾಗೋಯ್ತು. ಎಷ್ಟೇ ಕ್ಲೀನ್ ಮಾಡಿಕೊಂಡ್ರು ಎಷ್ಟೇ ಎತ್ತಿಟ್ರು ಸಹ ಏನಾದರೂ ಒಂದು ಇದ್ದೇ ಇರುತ್ತೆ ಎಕ್ಸ್ಟ್ರಾ ಥಿಂಗ್ ಮಾಡೋ ಅಂಥದ್ದು. ಇನ್ನೂ ತುಂಬ ಇದೆ. ಅಲ್ಲೇನು ನೋಡ್ತಾ ಇದ್ದೀರಲ್ಲ, ಅದು ಆ್ಯಕ್ಚುಲಿ ನನ್ನ ಮದುವೆ ಟೈಮಲ್ಲಿ ಮಾಡಿಸಿದ್ದು. ಅದು ಕಾರಲ್ಲಿ ಮುಂಚೆ ಎಲ್ಲ ಅದೇ ರೀತಿ ಹಾಕ್ತಾಯಿದ್ರು. ಸೊ ಅದು ಇನ್ನೂ ಇಟ್ಕೊಂಡಿದ್ದೀವಿ.
ಇನ್ನು ಅಡುಗೆ ಮನೆಗೆ ಬಂದರೆ ನೋಡಿ, ಇನ್ನೂ ಇಷ್ಟೊಂದೆಲ್ಲ ತೆಗಿಬೇಕು. ಅದಕ್ಕೂ ಮುಂಚೆ ತಿಂಡಿ ಅಡುಗೆ ಎಲ್ಲ ಮಾಡಿಬಿಟ್ಟು ತಕ್ಕೊಳ್ಳೋಣ ಅಂದ್ಕೊಂಡು ಸೊ ರೆಡಿ ಮಾಡ್ಕೋತಾ ಇದ್ವು ಅಷ್ಟೆ. ಹಾಂ, ಹೀಗಿದೆ ಅಲ್ಲ, ನೋಡ್ತಾ ಇರಿ. ಇನ್ನು 1 ಆರ್ 2 ಡೇಸಲ್ಲಿ ಇದು ಹೇಗಾಗತ್ತೆ, ಇಲ್ಲಿ ಏನೇನು ಸೆಟಪ್ ಆಗಿರುತ್ತೆ ಅಂತ ಪ್ರತಿಯೊಂದು ಎತ್ತಿಟ್ಟಿದ್ದೀವಿ. ಈಗ ಸ್ಟ್ಯಾಂಡೆಲ್ಲ ಖಾಲಿ ಮಾಡಿ ಈಗ ಸ್ಟ್ಯಾಂಡ್ ಸಹ ಮೂವ್ ಮಾಡ್ತಾ ಇದ್ದೀನಿ ಬೇರೆ ಕಡೆಗೆ. ಯಾಕೆಂದರೆ ನಾವು ಅದೇ ಪೋರ್ಷನ್ ಎಲ್ಲ ಈಗ ತೆಗೆಸ್ತಾ ಇರೋದು, ಅದಕ್ಕೋಸ್ಕರ. ಸೊ ಬನ್ನಿ ನೋಡೋಣ ಏನೇನೆಲ್ಲ ಆಗುತ್ತೆ ಅಂತ.
ಎಲ್ಲಿ ಹಂಚಾಕಿಸ್ಬೇಕಾ? ಅಲ್ಗೂ ಶೀಟೆ ತಾನೇ ಮೇಲೆ?
ಇಲ್ಲಿ ಮೇಲ್ಮನೆಗಿಲ್ಲ, ಹೆಂಚು ಹೆಂಚು ಮಂಗಗಳು ಹೊಡೆದವಂತೆ. ಮತ್ತೆ ಆ ಸೋಲಾರ್ ಬಂದು ತೆಗಿಲಿಕ್ಕೆ ಯೋಚನೆ ಮಾಡ.
ಹಾಂ,
ಹಳೆ ಸೋಲಾರಲ್ಲೇ ಇದೆ ನಂಗೆ.
ಈಗ ನೀವು ಅಲ್ಲಿ ತೆಗಿಯಲ್ವಾ?
ಪುಟ್ಟಿ ತೆಗಿತಾರೆ.
ಹಾಂ,
ತಮ್ಮ, ಅಲ್ಲಿ ಕರೆಂಟ್ ವೈರ್ ಇದೆ, ಕರೆಂಟ್ ವೈರ್. ಏ.
ನೂರಾಗೋ ಡಿಕ್ತೀನ ಇಲ್ಲಿ ಫುಲ್ ಇತ್ತ ಅಥವಾ
ನಮ್ಮ ಮನೆ ಕೆಲಸ ನಡೀತಾ ಇದೆ. ಮೇಲ್ಗಡೆ ಹಂಚನ್ನೆಲ್ಲ ತೆಗ್ಸಿ ಅಲ್ಲಿ ಶೀಟ್ ಹಾಕಿಸ್ಬೇಕು ಅಂದ್ಬಿಟ್ಟು ಈ ರೀತಿ ಮಾಡಿಸ್ತಾ ಇದ್ದೀವಿ, ಮತ್ತೇನೂ ಇಲ್ಲ. ಆದರೂ ಏನೇ ಕೆಲಸ ಮಾಡಿಸ್ಬೇಕು ಅಂದರು ಗೈಸ್, ಎಷ್ಟು ಕೆಲಸ ಹಿಡಿಯುತ್ತೆ ಗೊತ್ತಾ? ಉಫ್, ಕೆಳಗಡೆ ಅಡುಗೆ ಮನೆದು, ಡೈನಿಂಗ್ ಹಾಲಿಂದು, ಮತ್ತು ಆ ಕಡೆ ನನ್ನ ಹಸ್ಬೆಂಡ್ ರೂಮಿಂದು, I mean ನನ್ನ ಹಸ್ಬೆಂಡ್ ವಾರ್ಡ್ರೂಬ್ ಇದೆಯಲ್ಲ ಅಲ್ಲಿ ರೂಮಿಂದು, ಮತ್ತು ಇಲ್ಲಿ ಮೇಲ್ಗಡೆ ಅಟ್ಟ, ಉಫ್, ಎಲ್ಲ ಸಾಮಾನು ತೆಗೆದು ಬೇರೆ ಕಡೆ ಸಾಗಿಸಿ ಈ ರೀತಿ ಮಾಡಿಸ್ತಾ ಇದ್ರು ಸಹ ಫುಲ್ ಗಲೀಜ್ ಗಲೀಜ್ ಗಲೀಜ್. ಇದೆಲ್ಲ ಅಡ್ಜಸ್ಟ್ ಆಗೋಕ್ಕೆ ಎಷ್ಟು ದಿನ ಹಿಡಿಯುತ್ತೋ. ಓ ಮೈ ಗಾಡ್ ಗೈಸ್, ಎಷ್ಟೊಂದು ಧೂಳು.
ನಮ್ಮತ್ತೆ ಇದ್ದಾರಲ್ಲ, ಸೊ ಅವ್ರ ಅಕ್ಕಂದು ಮಗುಂದು ಮದುವೆ ಇದೆ ಶನಿವಾರ ಭಾನುವಾರ ಬೇರೆ. ಸೊ ಮನೆನೇ ಕ್ಲೀನ್ ಮಾಡ್ಕೊಳ್ಳೋದು, ಅಲ್ಲೇ ಹೋಗೋದು, ಏನು ಗೊತ್ತಾಗ್ತಾ ಇಲ್ಲ. ಆಮೇಲೆ ನಮ್ಮೂರಲ್ಲಿ ಬೇರೆ ಹಬ್ಬ ಇದೆ ಗಾಯ್ಸ್, ದೊಡ್ಡ ಹಬ್ಬ ನಮ್ಮಮ್ಮನ ಊರಲ್ಲಿ. ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಕಾಲ್ ಮಾಡ್ತಾ ಇದ್ದಾರೆ, ಹಬ್ಬಕ್ಕೆ ಬನ್ನಿ ಹಬ್ಬಕ್ಕೆ ಬನ್ನಿ ಅಂತ. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಹಸ್ಬೆಂಡ್ಗೆ ಟೀ ಮಾಡಿ ಇಟ್ಟಿದ್ದೀನಿ, ಅವನೆಲ್ಲ ಹೊರಗಡೆ ಹೋದ. ಇಲ್ಲೂ ಎಲ್ಲ ಹಂಚು ತೆಗ್ದಿದ್ದಾರೆ ಗಾಯ್ಸ್, ಆದರೆ ಇದು POP ಮಾಡಿಸಿದ್ದಾರೆ ಅಲ್ಲ, ಹಾಗಾಗಿ ಅಷ್ಟು ಗೊತ್ತಾಗ್ತಾ ಇಲ್ಲ. ನೋಡಿ ಗಾಯ್ಸ್, ನಮ್ಮ ಮನೆ ಏನೇನೆಲ್ಲ ಮಾಡಿಸ್ತಾ ಇದ್ದೀವಿ ಅಂತ. ಓ ಮೈ ಗಾಡ್, ನೋಡಿ ಗಾಯ್ಸ್, ಹೇಗಿದ್ದ ಮನೆ ಈಗಾಗೋಗಿದೆ. ಚೆನ್ನಾಗಿದೆ ಅಲ್ಲ ಒಂಥರ. ಅಡಿಗೆ ಮನೆ ಕತೆ ಹಿಂಗಾಗೋಗಿದೆ. ಸ್ವೀಟಪ್ಪ, ಇಲ್ಲೇನೂ ಇಲ್ಲ. ನೋಡ್ತಾ ಇದ್ದೀರಿ ಅಲ್ವಾ ಗೈಸ್? ನೋಡಿ, ಮನೆ ಒಳಗೆ ಮರ ತೋರಿಸ್ತಾ ಇದ್ದೀನಿ. ಇಲ್ಲಿ ಬನ್ನಿ ಅಡುಗೆ ಮನೆಗೆ, Open kitchen. Super ಅಲ್ಲ? ಒಂಥರ ಚೆನ್ನಾಗಿದೆ ಗೈಸ್ ನೋಡಿ. ಟ್ಯಾಂಕ್ ಟ್ಯಾಂಕ್ ಟ್ಯಾಂಕ್, ಚೆನ್ನಾಗಿದೆ, not bad. ಒಂಥರ ಎಷ್ಟು ಬೆಳಕಿದೆ ಗೊತ್ತಾ, ಒಂಥರ ಒಳ್ಳೆ ಫೀಲ್ ಆಗ್ತಾ ಇದೆ. ಬಟ್ ಇಷ್ಟೊಂದು ಜಾಗ ಇದೆ, ಹಳೆ ಕಾಲದ ಮನೆ ಅಲ್ಲ, ಸೊ ಪ್ರಾಪರ್ ಪ್ಲ್ಯಾನ್ ಇಲ್ಲ. ಓಕೆ, ಈಗ ಇದು ನಾಳೆ ಹೇಗಾಗತ್ತೆ ಅಂತ ನೋಡಿವ್ರಂತೆ. ಜಸ್ಟ್ ಹಾಗೆ ವಾಚ್ ಮಾಡ್ತಾ ಹೋಗಿ ಆಯಿತಾ. ಮನೆ ಆಗಿದ್ದು ನೋಡಿ ಭಯ ಆಗೋಗಿತ್ತು, ಏನಪ್ಪ ಇದು ಸರಿ ಹೋಗುತ್ತಾ ಅಂತ. ನೋಡಿದ್ರೆ ಎಷ್ಟು ಪಳ ಪಳ ಅಂತಿದೆ, ಡಸ್ಟ್ ಇಲ್ಲ, ಎಲ್ಲ ಕ್ಲೀನಾಗಿದೆ. ಅದಕ್ಕೆ ಹೇಳೋದು ನಮ್ಮ ಅತ್ತೆ ವೆರಿ ಗುಡ್ ಅಟ್ ಕ್ಲೀನಿಂಗ್ ಅಂತ. ಸ್ವಲ್ಪ ಗಲೀಜು ಬಿಡಲ್ಲ ಗಾಯ್ಸ್, ಅಷ್ಟು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೋತಾರೆ. ನಾನು ಕ್ಲೀನಿಂಗ್ ಎಲ್ಲ ಕಲ್ತಿರೋದು ಆ್ಯಕ್ಚುಲಿ ಅವರಿಂದಾನೇ, ನಾನು ಮುಂಚೆಯಿಂದನೂ ಹೇಳ್ತಾನೆ ಬಂದಿದ್ದೀನಿ. ಸೊ ಮನೆ ಈಗ ಕ್ಲೀನಾಗಿದೆ, ಬಟ್ ಮೇಲ್ಗಡೆ ರೂಫ್ ಒಂದಿಲ್ಲ ಅಷ್ಟೇ. ಸೊ ಬನ್ನಿ ಇವಾಗ ವಾಕಿಂಗ್ ಹೋಗೋಣ, ಮತ್ತೆ ಯಾಕೆ ತಡ ಮಾಡೋದು. ಟೈಮ್ ಬಂದು 5:36 ಆಯಿತು. ಸೊ ವಾಕಿಂಗ್ ಮಾಡ್ಕೊಂಡು ಬರೋಣ, ಆಮೇಲೆ ನೋಡೋಣ ಏನು ಮಾಡೋದು ಬಿಡೋದು ಅಂತ. Let's go walk. ಬನ್ನಿ ಗೈಸ್, ಟೈಮ್ ಆಯಿತು. ಆ್ಯಕ್ಚುಲಿ ಮಧ್ಯಾಹ್ನನೇ ಸ್ನಾನ ಮಾಡಿಕೊಂಡ್ರೆ ಬೆಸ್ಟು. ಈಗ ಸ್ನಾನ ಮಾಡ್ಕೊಂಡಿದ್ದೀನಿ, ಮತ್ತೆ ಸ್ವೆಟ್ ಆಗ್ತೀನಿ, ಮತ್ತೆ ಸ್ನಾನ ಮಾಡಬೇಕು. ಏನಪ್ಪ ಟ್ರಾಫಿಕ್. ಸೊ ಏನು ಮಾಡೋಕ್ಕಾಗತ್ತೆ, ಎಲ್ಲವುದು ಅಭ್ಯಾಸ ಮಾಡ್ಕೋಬೇಕು, ಇಲ್ಲಾಂದರೆ ವಾಕಿಂಗ್ನ ಸ್ಕಿಪ್ ಮಾಡಬೇಕು. ಸೊ ಎರಡೂ ಆಗಲ್ಲ ಅಂದರೆ ಹೆಂಗೆ ಅಡ್ಜಸ್ಟ್ ಆಗತ್ತೆ, ಆ ಫ್ಲೋನಲ್ಲಿ ನಾವು ಹೋಗಬೇಕಾಗತ್ತೆ. ಸೊ ಸಿಂಪಲ್ ಅಲ್ವಾ? ಈ ಸೂರ್ಯನ ಕಿರಣ ಮೈ ಮೇಲೆ ಬಿದ್ದರೆ ಎಷ್ಟು ಚಂದ ಇರುತ್ತೆ ಅಲ್ಲ, ಪಳಪಳ ಅಂತೀವಿ. ಏನು ಫಾಸ್ಟಾಗಿ ಬರುತ್ತೆ ಯಪ್ಪ, ಹಾಗೆ ಮೈ ಮೇಲೆ ಬರ್ತಾರೆ ಗಾಯ್ಸ್. ಓಹ್, ಸ್ವಲ್ಪ ಯಾಮಾರಿದ್ರು ಸಹ ನಮ್ಮ ಮೈ ಮೇಲೆ ಹತ್ತಿಸ್ಕೊಂಡು ಹೋಗ್ಬಿಡ್ತಾರೆ, ಅಷ್ಟು ಡೇಂಜರು ನಮ್ಮ KSRTC ಬಸ್ಗಳು. <laughs> ಏನು ಮಾಡೋಂಗಿಲ್ಲ, ನಮ್ಮ ಹುಷಾರಿನಲ್ಲಿ ನಾವು ಇರಬೇಕಾಗತ್ತೆ ಅಲ್ವಾ? Walk walk until you talk ಅಲ್ಲ, ವಾಕ್ ವಾಕ್ ಏನು ಹೇಳ್ಬೋದು ಗೈಸ್ ಇದಕ್ಕೆ ಪ್ರಾಸಬದ್ಧ ಪದ? Walk walk till you talk. Shriram Jai Ram Jai Jai Ram, Shriram Jai Ram Jai Jai Ram. ಹನುಮಂತನ ಟೆಂಪಲ್.
ವಾಕಿಂಗ್ ಮಾಡ್ಕೊಂಡು ಬಂದೆ, ಆಮೇಲೆ ಕಾಫಿ ಮಾಡ್ಕೊಳ್ಳೋಣ ಅಂತ ಅಡುಗೆ ಮನೆಗೆ ಬಂದೆ. ಈ ಓಪನ್ ಕಿಚನ್ನ ಸ್ವಲ್ಪ ತಲೆ ಎತ್ತಿ ಮೇಲೆ ನೋಡಿದಾಗ
ಓ ಮೈ ಗಾಡ್ ಅನ್ನಿಸ್ತಾ ಇತ್ತು. ಎಲ್ಲೋ ಒಂದು ಕಡೆ ಭಯ ಆಗ್ತಾಯಿತ್ತು, because ಕರ್ನಾಟಕದಲ್ಲಿ ಬೇರೆ ಕಡೆ ಮಳೆ ಆಗ್ತಾ ಇದೆ, ಬ್ಯಾಂಗ್ಳೂರಲ್ಲಂತೂ ಭಾರಿ ಮಳೆ, ಇನ್ನು ನಮ್ಮ UK ಉತ್ತರ ಕನ್ನಡಗೆ ಮಳೆ ಬಂದುಬಿಟ್ರೆ ಏನಪ್ಪ ಮಾಡೋದು ಅಂತ ಭಯ ಆಗ್ತಿತ್ತು. ಬಟ್ ಆ ಮೊಮೆಂಟ್ ನಾನು ದೇವ್ರ ಹತ್ರ ಬೇಡ್ಕೊಂಡಿದ್ದು ಒಂದೇ, ಇವತ್ತು ಒಂದಿನ ದೇವರೇ ಮಳೆ ಬೇಡಪ್ಪ ಅಂತ. Because ಆ ಮೊಮೆಂಟಲ್ಲಿ ನನಗೆ ಬರೀ ನಮ್ಮನೆ ಅಷ್ಟೇ ನನ್ನ ಮೈಂಡಲ್ಲಿತ್ತು, ಹಾಗಾಗಿ ಆ ರೀತಿ ಬೇಡ್ಕೊಂಡೆ. I am so sorry for that. ಆಮೇಲೆ ಕಾಫಿ ಕುಡಿದ್ಬಿಟ್ಟು ಮೇಲೆ ಬಂದೆ, ಹೊರಗಡೆ ಹೋಗಬೇಕಿತ್ತು. ಹಾಗೆ ಈ ಮೊಬೈಲ್ನ ಮೊಬೈಲ್ ಶಾಪಿಗೆ ಕೊಡಬೇಕಿತ್ತು. ಯಾಕೆಂದರೆ S23 ultra ಫೋನ್ನ ಕೊಟ್ಬಿಟ್ಟು 24 ತೊಗೋಬೇಕು ಅಂತ ಇದ್ದೆ ಅಲ್ಲ. ಸೊ ಆವಾಗ ಅವರು ಆಲ್ಟರ್ನೇಟಿವ್ ಆಗಿ ಇದು ಯೂಸ್ ಮಾಡ್ತಾಯಿರಿ ಅಂತ ಕೊಟ್ಟಿದ್ರು ಪಾಪ. ಅದಿನ್ನೂ ನಾನು ರಿಟರ್ನ್ ಮಾಡಿಲ್ಲ. ನಾನು ಯಾವಾಗ ಹೋದಾಗಲೂ ಅಲ್ಲಿ ಅವ್ರು ಇರೋದಿಲ್ಲ, ಹಾಗಾಗಿ ಇವತ್ತಾದರೂ ಕೊಡೋಣ ಅಂತ ಹೋಗಿದ್ದೆ. ಬಟ್ ಅವ್ರು ಇರಲಿಲ್ಲ, ವಾಪಸ್ ಬಂದೆ. ಆಮೇಲೆ ಬಂದಾಗ ನಮ್ಮತ್ತೆ ದಿನ ನನಗೆ ಎಗ್ ಕೊಡ್ತಾರೆ, ನಮ್ಮ ಸಿಮ್ಮಿಗೂ ಎಗ್ ಕೊಡ್ತಾ ಇರ್ತಾರೆ ದಿನ. ಹಾಗಾಗಿ ನನಗೂ ಒಂದು ಎಗ್ನ ಬೇಯಿಸಿಟ್ಟಿರ್ತಾರೆ, ತಗೊಂಡು ತಿನ್ನು ಅಂದರು, ತಿಂತಾ ಇದ್ದೀನಿ. ಸದ್ಯಕ್ಕೆ ಇಷ್ಟ ಆಯಿತು ಇವತ್ತಿನ ಕತೆ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ನಾಳೆ ದಿನ. ಅಲ್ಲಿ ತನಕ ಎಲ್ಲರೂ ಆರಾಮಾಗಿರಿ. ನನ್ನ ವಿಡಿಯೋಸ್ನ ಲೈಕ್ ಮಾಡ್ತಾಯಿರಿ. ಲೈಕ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದು ದಿನ ಖಂಡಿತವಾಗ್ಲೂ ಇಷ್ಟ ಆಗ್ತೀನಿ. Take care, bye bye, love you all guys.